ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಗಣಿತ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಕ್ಕಂಥ ಪರೀಕ್ಷೆಯಲ್ಲಿ ಕೆಲವು ಬರಬಹುದಾಗಿರ್ತಕ್ಕಂಥ ಕ್ವಶನ್ಗಳನ್ನು ನಾನು ತೊಗೊಂಡಿದ್ದೀನಿ. Angle Y is equal to ಐವತ್ತು degree, angle Z is equal to ಅರವತ್ತು ಡಿಗ್ರಿ, ಸುತ್ತಳತೆ ಹನ್ನೆರಡು ಸೆಂಟಿಮೀಟರ್ ಇರುವಂತೆ ಎಕ್ಸ್ ವೈ ಝೆಡ್ ಅನ್ನು ರಚಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸುತ್ತಳತೆ ಸುತ್ತಳತೆ ಅಂದ ತಕ್ಷಣ X Y Y Z Z X is equal to ಹನ್ನೆರಡು ಸೆಂಟಿಮೀಟರ್. ಈ ಮೂರು ಬಾಹುಗಳ ಅಳತೆ ಹನ್ನೆರಡು ಸೆಂಟಿಮೀಟರ್ ಇರಬೇಕು. ಹಾಗಾದರೆ ಮೊದಲಿಗೆ ಏನು ಮಾಡೋಣ, ಹನ್ನೆರಡು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಇದು ನಮ್ಮದು ಪಿ ಕ್ಯೂ ಹನ್ನೆರಡು ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಮೊದಲನೇದಾಗಿ ಐವತ್ತು ಅರವತ್ತು ಐವತ್ತು ಡಿಗ್ರಿಯನ್ನು ತಗೊಳ್ಳೋಣ. ಇದನ್ನು ರೇಖೆಯನ್ನು ಎಳ್ಕೊಳ್ಳೋಣ. ಹಾಗೆಯೇ ಅರವತ್ತು ಡಿಗ್ರಿಯನ್ನು ತಗೊಳ್ಳೋಣ. ಅದಕ್ಕೊಂದು ರೇಖೆಯನ್ನು ಎಳೆಯೋಣ. ನೆಕ್ಸ್ಟ್ ಅದಾದಮೇಲೆ ಎರಡೂ ಕೋನಗಳನ್ನು ಅರ್ಧಿಸೋಣ. ಅರ್ಧಿಸೋದಕ್ಕೆ ಒಂದು ಕಾಲು ಭಾಗದಷ್ಟು ಇಟ್ಟುಕೊಂಡು ಎರಡು ರೇಖೆಗಳಿಗೆ ಕಂಸ ಎಳ್ಕೊಂಡು ಅದರ ಕಂಸದಿಂದ ಮುಂದುಗಡೆ ನಾವು ಅರ್ಧಿಸೋಣ. ಆವಾಗೇನಾಯಿತು, ನಮಗೆ ಒಂದು ರೇಖೆ ಸಿಗುತ್ತೆ. ಇದು ಒಂದಾಯಿತು. ಇನ್ನೊಂದು ಅದೇ ರೀತಿಯಾಗಿ ಈ ಕಡೆ ಭಾಗದಿಂದಲೂ ತಗೊಳ್ಳೋಣ. ನೆಕ್ಸ್ಟ್ ಇದನ್ನು ಇಟ್ಕೊಳ್ಳೋಣ. ಆವಾಗ ಅಲ್ಲಿಂದ ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಇದನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ. ಈಗ ಲಂಬಾರ್ಧಕವನ್ನು ಎಳ್ಕೊಳ್ಳೋಣ. ಪಿ ಎಕ್ಸ್ನಲ್ಲಿ ಲಂಬಾರ್ಧಕ ಮುಕ್ಕಾಲು ಭಾಗದಷ್ಟು ಇಟ್ಕೊಂಡು ಕೆಳಭಾಗದಲ್ಲಿ ಹಾಗೂ ಮೇಲ್ಭಾಗದಲ್ಲಿ, ಹಾಗೆಯೇ ಎಕ್ಸ್ ಬಿಂದುವಿನಿಂದ ಅದನ್ನು ಅರ್ಧಿಸೋಣ. ಆವಾಗ ನಮಗೆ ಒಂದು ರೇಖೆ ಸಿಗುತ್ತೆ. ಆ ರೇಖೆಯನ್ನು ಎರಡು ಛೇದಿಸಿದ ಬಿಂದುಗಳಿಂದ ಎಳೆದು ಬಿಡೋಣ. ಇದು ಏನಿದೆಯಲ್ಲ, ಇದು ವೈ. ಹಾಗೆಯೇ ಈ ರೀತಿಗೂ ಕೂಡ ಲಂಬಾರ್ಧಕವನ್ನು ಹೇಳ್ಕೊಳ್ಳೋಣ. ಎಕ್ಸ್ನಿಂದ ಎಳ್ಕೊಂಡು ಅದಕ್ಕೂ ಕೂಡ ಇಲ್ಲಿ ಸೇರಿಸಿಬಿಡೋಣ. ಇಲ್ಲಿ ಇದು ಝೆಡ್. ಈಗ ಈ ರೇಖೆಗಳನ್ನು ಎಕ್ಸು ಮತ್ತು ಝೆಡ್ ಹಾಗೆಯೇ ವೈ ಎಕ್ಸ್ ಅಥವಾ ಎಕ್ಸ್ ವೈ ಸೇರಿಸ್ಕೊಂಡ್ರೆ ಎಕ್ಸ್ ವೈ ಝೆಡ್ ಈ ಕೋನ ಮತ್ತು ಈ ಕೋನ ಅಳತೆಯನ್ನು ನೋಡೋಣ. ವೈನಲ್ಲಿ ಇದು ನಮಗೆ ಸಿಗ್ತಕ್ಕಂಥದ್ದು ಐವತ್ತು ಡಿಗ್ರಿ, ಹಾಗೆಯೇ ಇದರಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಅರವತ್ತು ಡಿಗ್ರಿ. ಐವತ್ತು, ಅರವತ್ತು. ಹಾಗೆಯೇ ನಮಗೆ ಬೇಕಾಗಿರ್ತಕ್ಕಂಥ ಸುತ್ತಳತೆ ಸುತ್ತಳತೆಯನ್ನು ತಗೊಳ್ಳೋದಾದರೆ ತ್ರೀ ಪಾಯಿಂಟ್ ಸಿಕ್ಸ್. ಹಾಗೆಯೇ ಈ ಕಡೆ ಅಳತೆಯನ್ನು ತಗೊಳ್ಳೋಣ, ಫೋರು. ನೆಕ್ಸ್ಟು ಎಕ್ಸ್ ವೈ ಅಥವಾ ವೈ ಝೆಡ್ ಒಂದು ಎರಡು ಮೂರು ನಾಲ್ಕು ಪಾಯಿಂಟ್ ನಾಲ್ಕು ಪಾಯಿಂಟ್ ನಾಲ್ಕು, ಆರು ನಾಲ್ಕು ಹತ್ತು, ಒಂದು ದಶಕ ಹನ್ನೆರಡು. ಅಂದರೆ ಅಲ್ಲಿಗೆ ನಮಗೆ ನಾಲ್ಕು ಪಾಯಿಂಟ್ ನಾಲ್ಕು. ಆಮೇಲೆ next four point three point six, four point zero, ಇದಷ್ಟು ಸುತ್ತಳತೆ ಸೇರಿಬಿಟ್ಟು ನಮಗೆ ಹನ್ನೆರಡು ಸೆಂಟಿಮೀಟ್ರ್ ಸಿಗ್ತಕ್ಕಂಥದ್ದು. ಇದು ನಮಗೆ ಭಾಳ ಮುಖ್ಯವಾಗಿ ಪರೀಕ್ಷೆಗೆ ಬರಬಹುದಾಗಿರ್ತಕ್ಕಂಥ ರಚನೆ ಈ ಥರ ಒಂದಿದ್ದೇ ಇರುತ್ತೆ. ಹಾಗಾಗಿ ಅಭ್ಯಾಸ ಮಾಡಿ ಕಲ್ತ್ಕೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಮುಂತಾದ ರಚನೆಗಳನ್ನು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.